ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತೊಂದು ಮದುವೆ ಇತ್ತು, ಹಾಗಾಗಿ ಮದುವೆಗೆ ಬಂದಿದ್ದೀವಿ. ಮದುವೆ ಎಲ್ಲಿ ಅಂತ ಹೇಳಿದ್ರೆ ಶ್ರೀರಂಗಪಟ್ಟಣದಲ್ಲಿ ಮದುವೆ ಇದೆ. ಜಾನು ಕೊಲೀಗ್ ಅವ್ರದ್ದು ಮದುವೆ, ಇನ್ವೈಟ್ ಮಾಡಿದರು, ಹಾಗಾಗಿ ಅವ್ರ ಮದುವೆಗೆ ಬಂದಿದ್ದೀವಿ. ಇಲ್ಲಿ ಪಾಂಡವಪುರದಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಅವರು ತಿಂಡಿಗೆ ಹೋಗಿದ್ದಾರೆ. ಅಂದರೆ ಲೇಟ್ ಆಗಿಬಿಟ್ರೆ ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಸ್ಕೊಂಡು ಇದು ಮಾಡಿ ಲೇಟ್ ಆಗಿಬಿಟ್ರೆ ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಟಿಫನ್ ತಿನ್ಕೊಂಬರಲಿ ಅಂದ್ಬಿಟ್ಟು ಕಳಿಸಿದ್ದೀನಿ. ನಾನೇನು ಲೇಟಾಗೇ ತಿನ್ನೋದು, ಹಾಗಾಗಿ ನಾನೇನು ತಿನ್ನೋಕೆ ಹೋಗಲಿಲ್ಲ. ಅದು ಅಲ್ಲದೆ ಇನ್ನೂ ಗಿಫ್ಟ್ ಏನೂ ತೊಗೊಂಡಿಲ್ಲ. ಇಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬೆಂಗಳೂರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾವು ಗಾಡಿ ಹತ್ಕೊಂಡು ಬಂದ್ಬಿಟ್ವಿ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲೂ ಗಿಫ್ಟ್ ಅಂಗಡಿನೇ ಸಿಗ್ತಿಲ್ಲ. ನೋಡೋಣ, ಅಲ್ಲೇನಾದರೂ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರೆ ಓಕೆ, ಸಿಗಲಿಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಏನೋ ಅಮೌಂಟ್ನೇ ಮುಯ್ಯಿ ಹಾಕ್ಬಿಟ್ಟು ಬರೋದು, ಇನ್ನೇನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ನಾನು ಕಾರಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ, ಅವರಿಬ್ಬರು ಇನ್ನೂ ಬಂದಿಲ್ಲ. ಟಿಫನ್ ತಿನ್ನೋಕೆ ಹೋಗಿದ್ದಾರೆ, ಅದೇನು ತಿಂತವ್ರೆ ಅಂತಲೇ ಗೊತ್ತಿಲ್ಲ. ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಾಂಗ್ ಕೇಳ್ತಾ ಕೂತಿದ್ದೆ ನಾನು, ಬಟ್ ಕಾಪಿ ರೈಟ್ ಕ್ಲೈಮ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಲಾಂಗ್ ಜರ್ನಿ ಅಲ್ವಾ, ಹಾಗಾಗಿ ಸುಮ್ಮನೆ ಅವನು ಕೂರಿಸ್ಕೋಬೇಕು, ಅವನು ಹತ್ತೋದು ತುಳಿಯೋದೆಲ್ಲ ಮಾಡ್ತಿರ್ತಾನೆ. ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ಬಂದೆ. ನಮಗೂ ದೂರ ಟ್ರಾವೆಲ್ ಅಂದರೆ ಸ್ವಲ್ಪ ಡ್ರೆಸ್ ಎಲ್ಲ ಕಂಫರ್ಟಬಲಾಗಿ ಇರಬೇಕಲ್ವ, ಹಾಗಾಗಿ ಹೆವಿ ಏನು ರೆಡಿ ಆಗೋದು ಆ ಥರ ಏನಿಲ್ಲ, ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಜಾನು ಮತ್ತು ಚೆರಿ ಬರಲಿ. ಚೆರಿಗಿನ್ನೂ ಬಟ್ಟೆನೇ ಚೇಂಜ್ ಮಾಡಿಲ್ಲ, ಅವ್ನು ಅದೇ ಬೇಕು ಅಂತ ಹಾಕ್ಕೊಂಡಿದ್ದಾನೆ. ಅದರಲ್ಲೆಲ್ಲರೂ ಚೇಂಜ್ ಮಾಡ್ತೀನಿ, ನೋಡೋಣ, ಆಮೇಲೆ ಸಿಗ್ತೀನಿ ನಿಮಗೆ. ತಿಂಡಿ ತಿನ್ಬಿಟ್ಟು ಆಲ್ರೆಡಿ ಬಂದು ಕೂತವನೆ. ಚೆರಿ ಏನು ತಿಂದೆ? ಇಡ್ಲಿ. ಹೊಟ್ಟೆ ಹಸ್ಬಿಟ್ಟೈತಂತೆ, ನಂಗೆ ಹೊಟ್ಟೆ ಹಸ್ವಾಗ್ತಿತ್ತು, ಇಡ್ಲಿ ತಿನ್ಕೊಂಡೆ ಅಂತವನೆ. ಕೊಟ್ಟ ತಕ್ಷಣ ಗಬ ಗಬ ಅಂತ ತಿನ್ಕೊಂಡ್ಬಿಟ್ನಂತೆ. ಪಾಪ ಹೊಟ್ಟೆ ಹಸ್ವಾಗ್ತಿತ್ತೇನೋ ತಿನ್ಕೊಂಡ್ಬಿಟ್ಟವನೆ. ಆದ್ರೆ ನಮ್ಮನ್ ಕೇಳಲೇ ಇಲ್ಲ ಹೊಟ್ಟೆ ಹಸ್ವಾಗ್ತೈತೆ ಅಮ್ಮ ಅಂತ. ಆದ್ರೆ ಅವಾಗ್ಲೇ ಹೊಟ್ಟೆ ನೋವು ಅಂತಿದ್ದಲ್ಲ ಜನ, ಎಲ್ಲ ಹೊಟ್ಟೆ ಹಸುಗೆ ಅವನು ಹೊಟ್ಟೆ ನೋವು ಅಂತಿದ್ದ ಅನ್ಸುತ್ತೆ.
ಹೊಟ್ಟೆ ಸಿಗಲ್ಲ, ಹೊಟ್ಟೆ ನೋವು.
ಅವ ಹೇಳಕ್ ಬರಲ್ಲ ಅಲ್ವಾ. ಬೆಳಿಗ್ಗೆ ಗಾಡಿನಿಂದ ಬರ್ಬೇಕಾದ್ರೆ ಅಂದ ಅವನು ನಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ. ನಾವೆಲ್ಲ ಟೂ ಮಾಡ್ತಾನೇನೋ ಅಂದ್ರೆ ಕರ್ಕೊಂಡೋಗು ಕೂರಿಸ್ದ್ವಿ ರೋಡಲ್ಲಿ, ಹೋಗ್ಲಿಲ್ಲ. ಇನ್ನೆಲ್ಲಿ ಕೂರ್ಸೋದು ಅವನನ್ನ ಅಂದ್ಬಿಟ್ಟು ಮಾಡ್ಲಿಲ್ಲ ಅವನು. ಇವಾಗ ನೋಡಿದ್ರೆ ಹೊಟ್ಟೆ ಹಸಿ ಅಂತ ಇವಾಗ ಹೇಳ್ತಿದ್ದಾನೆ. ನಾವ್ ಹೇಳದ್ಮೇಲೆ ಗೊತ್ತಾಗಿರೋದು ಹೊಟ್ಟೆ ಹಸಿ ಅಂತ. ಅಂದ್ರೆ ಹೊಟ್ಟೆ ಹಸಿ ಹೊಟ್ಟೆ ನೋವು ಎರಡಕ್ಕೂ ವ್ಯತ್ಯಾಸ ಇಲ್ಲ ಅಲ್ವಾ ಚೆರಿ? ಎಷ್ಟ್ ತಿಂದಮ್ಮ ಇಡ್ಲಿ? 4, 3, 8. ಅಷ್ಟೊಂದ್ ತಿಂದ? ಹೊಟ್ಟೆ ಅಷ್ಟು ದೊಡ್ಡದ ನಿಂದು?
ನಿಂಗೆ?
ವಾ, ನನಗೆ ಎಲ್ಲಿ, ನಂಗೆ ತಂದೆ ಕೊಟ್ಟಿಲ್ಲ ನೀನು.
ತಗೊಂಡಿಲ್ಲ.
ಕೇಳ್ದ ಅಮ್ಮಂಗೆ ಅಂದ, ಅಮ್ಮ ತಿನ್ನಲ್ವಂತೆ ಕಲ ಅಂದ.
ಅಯ್ಯೋ ಬಂಗಾರಿ, ನೆನ್ಸ್ಕೊಂಡ ನನ್ನ ತಿನ್ಬೇಕಾದ್ರೆ? ಜಾಣ ಮಗ್ನೆ ನೀನು.
ಸೊಪ್ಪು.
ಅಮ್ಮಂಗ್ ತರ್ಬೇಕು ತಾನೆ ಪಾರ್ಸಲು? ಅಮ್ಮಂಗ್ ಪಾರ್ಸಲ್ ತರ್ಬೇಕು ತಾನೆ ನೀನು ಇಡ್ಲಿನ? ಅಲ್ಲಿ ತಗೊಳ್ಳೋಣ.
ಹ್ಮ್.
ಕೊಡಿಸ್ತೀಯ ನೀನು?
ಹ್ಮ್.
ಜಾಣ ಬಂಗಾರಿ ನೀನು, ನಾನು ಕೊಡಿಸ್ತಾನಂತೆ ಜನ.
ಕೇಳ್ತದ ಕಣ, ಅದೇನಿಲ್ಲ, ಅಪ್ಪ ಅಮ್ಮ ಇಬ್ರು ಬೇಕು ಅಂತದೆ.
ತಿಂದ ಹೊಟ್ಟೆ ತುಂಬ ಇವಾಗ?
ಹ್ಮ್.
ಹೊಟ್ಟೆ ತುಂಬ್ತಾ ನಿಂದು?
ಹೊರೆ ಹಾಕಿರ್ತಾರೆ.
ನೋಡು, ಅದಕ್ಕೆ ಮತ್ತೆ ಹಂಗಾಗೋದು ಜನ.
ನಿಂಗಿಲ್ಲ. ನಿಂಗಿಲ್ಲ.
ಹೆವಿ ಲೋಡ್ ಮಾಡ್ಕೊಂಡು ಹೋಗ್ತಾವ್ರೆ ಇಲ್ಲಿ.
ನಿಂಗಿಲ್ಲ.
ಏನದು ಕಬ್ಬು ತುಂಬ್ತಾರಲ್ಲ, ಅದು ಆ ಟ್ಯಾಕ್ಟ್ರ್ ಅನ್ಕೊಂಡೆ, ಅದೆಲ್ಲ ಅದು ಎತ್ತಿನ ಗಾಡಿ. ಎತ್ತಿನ ಗಾಡಿಗೆ ಎಷ್ಟು ತುಂಬಬೇಕೋ ಅದು ಡಬ್ಬಲ್ ತುಂಬವ್ರೆ. ಈ ಕಡೆ ಜಾಸ್ತಿ ಬೀಳ್ತಾ ಇರ್ತವೆ ನೋಡಿದ್ಯಾ ಜನ?
ಹಾ,
ಟ್ರಾಕ್ಟರ್ ಪಲ್ಟಿ ಹೊಡಿಯೋದು ಆ ಥರ. ಇಲ್ಲಿ ಎತ್ತಿನ ಗಾಡಿಗೆ ಯಾವ್ದು ಇವ್ರದ್ದು ಜಾಸ್ತಿನೇ ಜನ.
ಇಲ್ಲಿ ನೋಡು, ಇವ್ರು ಕರಾಟ ತುಂಬೋರು. ಅವನು ಎಷ್ಟು ತುಂಬವನ ಕಾಣಿಸ್ತದೆ ಅದು.
ಇಲ್ಲೂ ಇದು ಡಬ್ಬಲು, ಇದಕ್ಕಿಂತ ಡಬ್ಬಲು ತುಂಬಿದಾರೆ ನೋಡಿ, ಇದಕ್ಕಿಂತ ಡಬ್ಬಲ್ ತುಂಬವ್ರೆ. ಪಾಪ ಅವಕ್ಕೆ ನಡಿಯಕ್ಕೆ ಆಗ್ತಾ ಇಲ್ಲ ಪಾಪ ಅಲ್ವಾ. ಈ ಕಡೆ ಎಲ್ಲ ಕಬ್ಬು ಜಾಸ್ತಿ ಬೆಳೀತಾರೆ, ಹಂಗಾಗಿ ಕಬ್ಬು ತುಂಬ್ಕೊಂಡು ಹೋಯ್ತವ್ರೆ ನೋಡಿ. ತಿಂಡಿ ತಿನ್ಬಿಟ್ರಿ ಇಬ್ರುನು.
ಚಟ್ನಿ ತಿಂದೆ.
ಏನ್ ತಿಂದೆ?
ಚಟ್ನಿ.
ಏನ?
ಚಟ್ನಿ.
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 ಚಟ್ನಿ ತಿಂದ?
ತಿಂದೆ.
ಜಾಣ ಮಗ್ನೆ ನೀನು.
ನಿಂಗೊಂದಿಲ್ಲ.
ಹ್ಞೂ, ಯಾಕೆ ಕೊಡ್ಲಿಲ್ಲ ನೀನ್ ನನಗೆ?
ಅಲ್ಲಿ ಮುಂದೆ.
ಮುಂದೆ ತಿನ್ನೋಣ.
ಹ್ಮ್.
ಸರಿ ಮಗ್ನೆ.
ಇವು ಮದ್ವೆ ಅಂದಲ್ಲ, ಅದ್ ಯಾರೋ ಚೌಟ್ರಿ ಇರ್ಬೇಕಲ್ಲ ಎಲ್ಲಿ
ತಿನ್ನೋಣ. ಇವು ತಿನ್ನೋಣ.
ಹಾ, ಯಾರ್ದು ಒಚ್ಚದು?
ಹೋಯ್ತೇನು? ಹಾ,
ಇದೇನೋ ಇಲ್ಲೇ ಪಕ್ಕದಲ್ಲಿ. ನಾನು ಆ ಸೈಡು ಅನ್ಕೊಂಡೆ, ಮೋಸ್ಟ್ಲಿ ಆ ಸೈಡ್ ಇರಬೇಕು.
ಇಲ್ಲ ಇಲ್ಲ, ಇಲ್ಲ ಮತ್ತೆ ಅದಾದ್ಮೇಲೆ ಬಂತು ನೋಡಿ ಇಲ್ಲಿ.
ಹಂಗಾದ್ರೆಲ್ಲ ಮುಂದೆ ಸಿಗುತ್ತೆ. ಇಲ್ಲೊಂದು ಮದುವೆ ಇತ್ತು ನಮ್ಮ ರಿಲೇಟಿವ್ ಅವ್ರದೇನೆ. ಈ ಚೌಟ್ರಿಲಿ ಮದುವೆ ಆಗಿತ್ತಲ್ವ ಅಂತ ನೆನ್ಸ್ಕೊಳ್ತಾ ಇದ್ದೀವಿ.
ಇಲ್ಲೇ ಬಂತಲ್ಲ,
ವಿಡಿಯೋ ಹಾಕಿದೀನಿ ಒಂದು ಗೊತ್ತಾ? ಆ ವಿಡಿಯೋದಲ್ಲಿ ಮದುವೆ ಆಗಿತ್ತಲ್ಲ ಆ ಚೌಟ್ರಿ ಇದೇನೆ.
ಇಲ್ಲೇ ಸಂಭವ.
ಯಾರ್ದೋ ಮದುವೆ ಆಗ್ತೈತೆ, ಯಾರ್ದೋ ಮದುವೆ ಆಗ್ತೈತೆ. ನೀ ಇಲ್ಲಿ ನೋಡಿ, ಬರೀ ನೀರ್ ಕುಡ್ದೆ ಹೊಟ್ಟೆ ತುಂಬಿಸ್ಕೊತಾನೆ ಇವಾಗ. ಏನ್ ಮಾಡೋದು, ಮದುವೆ ಮನೇಲಿ ಕುತ್ಕೊಂಡೇನು ತಿನ್ಸಕ್ ಆಗಲ್ಲ, ತಿನ್ನೋದು ಇಲ್ಲ, ಹೇಳಿದ ಮಾತು ಕೇಳಲ್ಲ. ಆ ಟೈಮಲ್ಲಿ ನಾನೇ ತಿನ್ಬೇಕು ಅಂತನಾ, ನಮ್ಮನ್ನ ತಿನ್ನಕ್ ಬಿಡಲ್ವಾ? ಟೈಮು ಆಗಿದೆಯಲ್ಲ, ಹೋಗ್ಲಿ ಅಂತ ತಿನ್ಕೊಳ್ಳಿ ಅಂದ್ಬಿಟ್ಟು.
ಕಾಪು.
ಕ್ಯಾಪು ಕಾಪು ಅಲ್ಲ, ಕ್ಯಾಬ್.
ಪಾಪ್.
ಕಳ್ಳ ನೀನು.
ಕಾಪಿ.
ಸಾಕು, ಆಮೇಲೆ ಸಿಗ್ತೀವಿ.
ಸರಿ ಇಲ್ಲಿ ಅಮ್ಮ, ಸರಿ ಅಮ್ಮ, ಇಲ್ಲಿ ಬಾ, ಇಲ್ಲಿ ಅಲ್ಲಿ ಹೋಗ್ಬೇಡ ನೀನು.
ಎಲ್ಲ.
ಹ್ಞೂ.
ಪಾಪ, ಇದು ಬೇಕಿದನ್ನ.
ಅದು ನಿನಗೆ ಬೇಕಾ? ಸರಿ ಆಯ್ತು, ಹೇಳು ಅಮ್ಮ. ಗ್ಲಾಸು ಆಯಿತು, ಕೊಡಿಸ್ತೀನಿ ಬಾ. ಗ್ಲಾಸ್ ಬಿಡು ಸ್ವಾಮಿ. ಏನು ಬಾಯ್ಲಿಲ್ಲ ಅಮ್ಮ, ಏನೋ ತಗೋತೈತೆ ನೋಡು.
ಏನು ತಗೊಳ್ಳೋಣ?
ನಿಂಗೆ ಏನು ಇಷ್ಟ, ನಿನ್ನ ತಲೆಯಲ್ಲಿ ಏನು ಓಡ್ತೈತೆ ತಗೋ.
ತಲೆಯಲ್ಲಿ ಏನೋ
ಸೊ ಫೈನಲಿ ಗಿಫ್ಟ್ ಅಂಗಡಿಗೆ ಬಂದ್ವಿ. ಏನು ತಗೊಳ್ಳೋದು ಅಂತ ಗೊತ್ತಿಲ್ಲ, ಎಲ್ಲ ನೋಡೋದಕ್ಕೆ ಚೆನ್ನಾಗೇ ಕಾಣಿಸ್ತಾ ಇತ್ತು. ಎಲ್ಲ ನೋಡ್ತಾ ಇದ್ವಿ ಏನು ತಗೊಳ್ಳೋದು ಏನು ಅಂತ. ಅಷ್ಟರಲ್ಲಿ ಚೆರಿ ಬೇರೆ ಅವನ ಕಣ್ಣಿಗೆ ಕಾರು ಅದು ಇದು ಎಲ್ಲ ಕಾಣಿಸ್ಬಿಡ್ತು. ನಂಗೆ ಇದು ಬೇಕು ಕೊಡಿಸಿ ಕೊಡಿಸಿ ಅಂತ ಹಠ ಮಾಡೋಕ್ಕೆ ಶುರು ಮಾಡ್ದ. ಈ ಕಡೆ ಟೈಮ್ ಬೇರೆ ಆಗ್ತಾಯಿತ್ತು. ಆ್ಯಕ್ಚುಲಿ ನಾವು ಹೋಗೋಷ್ಟರಲ್ಲಿ ದಾರೆ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ನೇನು ಟೈಮ್ ಆಗಿಬಿಟ್ಟಿದೆಯಲ್ಲ, ಏನಾದರೂ ಗಿಫ್ಟಾದ್ರು ತಗೊಂಬಿಡೋಣ ಅಂದ್ಬಿಟ್ಟು ತಗೊಂಬರೋಕ್ಕೆ ಅಂತ ಬಂದ್ವಿ. ನಾವು ಹೋಗೋಷ್ಟೊತ್ತಿಗೆ ಏನು ರಿಸೆಪ್ಷನ್ಗೆ ಆಲ್ರೆಡಿ ರೆಡಿ ಆಗ್ತಾಯಿದ್ರು. ಬಟ್ ಅದಕ್ಕಾರು ಅಟೆಂಡ್ ಮಾಡೋಣ ಅಂದ್ಕೊಂಡ್ವಿ. ಅಲ್ಲೇ ಬಂದಿದ್ದೀವಲ್ಲ, ಏನಾರು ಪ್ಲೇಸ್ ಬೇರೆ ನೋಡೋದಿದೆ ನೋಡೋಣ, ಆದರೆ ಅಟೆಂಡ್ ಮಾಡ್ತೀವಿ, ಇಲ್ಲ ಅಂತಂದರೆ ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಗಿಫ್ಟ್ ಪ್ಯಾಕ್ ಮಾಡ್ಸೋಕ್ಕೆ ಕೊಟ್ಟಿದ್ದೀವಿ. ಈ ಚೆರಿನ ಒಂದು ಕೈಲಿ ಹಿಡ್ಕೊಂಡಿದ್ದೀನಿ, ಅದು ಬೇಕು ಇದು ಬೇಕಂತ ಒಳಗಡೆನೇ ನುಗ್ತಿದ್ದಾನೆ. ಮಕ್ಳಿಗೇನು ಗೊತ್ತಾ, ಅವ್ರಿಗೆ ಭಯನೇ ಇರಲ್ಲ ಏನಾದರೂ ಅಂತಾರೆ ಅಂತ. ಈ ರಾಧಾ ಕೃಷ್ಣ ಫ್ರೇಮ್ ಚೆನ್ನಾಗಿತ್ತು, ನೋಡ್ತಾ ಇದ್ದೆ. ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿತ್ತಲ್ಲ, ಅದಕ್ಕೋಸ್ಕರ. ಸೊ ಇಲ್ಲಿಂದ ಹೊರಡಬೇಕು, ಕಾರ್ ಬೇರೆ ಎಲ್ಲ ಬೇರೆ ದೂರ ಪಾರ್ಕ್ ಮಾಡ್ಬಿಟ್ಟು ಬಂದಿದ್ದೀವಿ.
ಅಂತ ಹೋಗಿದ್ವಿ. ಫೈನಲಿ ಗಿಫ್ಟ್ ತಗೊಂಡಾಯ್ತು.
ಕಾಕಿ ಇಲ್ಲ.
ಹೋಗ್ತಾ ಇದ್ದೀವಿ
ಕಾಕಿ ತಕೋ.
ಗಿಫ್ಟ್ಗೋಸ್ಕರ. ಆ ಶ್ರೀರಂಗಪಟ್ಟಣದಿಂದ, ಅಂದರೆ ಶ್ರೀರಂಗಪಟ್ಟಣ ಕಲ್ಯಾಣ ಮಂಟಪ ಏನಿದೆ ಅದಿರೋದು ನಿಮಿಷಾಂಬ ಟೆಂಪಲ್ ಹತ್ರ. ಅಲ್ಲಿಂದ ನಾವು ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಒಂದು 3-4 ಕಿಲೋಮೀಟ್ರ್ ಆಗುತ್ತಂತೆ. ಸೊ ಹಂಗಾಗಿ ಇಲ್ಲಿ ಬಂದಿದ್ದೀವಿ ತಗೊಂಡೋಗೋಕ್ಕೆ. ನಡ್ಕೊಂಡು ಹೋಗ್ತಿದ್ದೀವಿ, ಕಾರಲ್ಲೆಲ್ಲೋ ಪಾರ್ಕ್ ಮಾಡ್ಬಿಟ್ಟು ಬಂದಿರೋದು.
ಕಾಕಿ ಬೇಕು.
ಅಲ್ಲಿ ಗಿಫ್ಟ್ ತಗೊಂಬರಕ್ಕೆ ಹೋಗಿದ್ವಿ. ಅಲ್ಲಿ ಕಾರು ಗೊಂಬೆ ಎಲ್ಲ ನೋಡ್ಬಿಟ್ಟ, ಅದಕ್ಕೆ ಅವನಿಗೆ ಕಾಕಿ ಬೇಕಂತೆ. ಎಲ್ಲಿಗೆ ಹೋದ್ರು ಹೀಗೇನೆ.
ಕಾಕಿ ಬೇಕು.
ಆಯ್ತು, ಕೊಡಿಸ್ತೀನಿ ಬಾ. ಅಲ್ಲಿ ಇದ್ದಿದೆಯಲ್ಲ ಕುದುರೆ ನೋಡ್ದಲ್ವಾ ನೀನು? ಜನ ಹಿಂದೆ ಕಾರಿದೆ. ರೋಡ್ದೆಲ್ಲ ಚಿಕ್ಕದು ಇಲ್ಲಿ.
ಪಪ್ಪ ಗಾಡಿ ರಿವರ್ಸ್ ತೆಗಿಯಕ್ಕೆ ಹೋಗ್ತಾ ಇದ್ದೀರು.
ಅಮ್ಮ, ಕಾಕಿ ಬೇಕು.
ಆಯ್ತು, ಕೊಡಿಸ್ತೀನಿ.
ಕಾಕಿ ಬೇಕು.
ಕಾರ್ ತೆಗೆಯೋದೇ ಕಷ್ಟ ಇಲ್ಲಿ, ಚಿಕ್ಕದು ರೋಡು.
ಕಾಕಿ ಬೇಕು.
ಜನ
ರೋಡ್ ಬೇರೆ ಚಿಕ್ಕದು, ಕಾರ್ ಬೇರೆ ರಿವರ್ಸ್ ತೆಗಿಬೇಕು. ಮಧ್ಯ ಮಧ್ಯೆ ಬೇರೆ ಬೇರೆ ಕಾರ್ಗಳು ಬೇರೆ ಬರ್ತಾ ಇದೆ. ಸೊ ನಾವು ಬೇರೆ ಬೇರೆ ಕಾರ್ನ ತೆಗಿಯೋಕ್ಕೆ ಆಗ್ತಾಯಿಲ್ಲ ನೋಡಿ. ಅವಾಗವಾಗ ಕಾರ್ ಬರ್ತಾ ಇದೆ, ಅವಾಗ ಮುಂದಕ್ಕೆ ಹೋಗಬೇಕು, ಅದು ತೆಗಿಯೋಷ್ಟೊತ್ತಿಗೆ ಇನ್ನೊಂದು ಯಾವುದಾದ್ರೂ ಕಾರ್ ಬರುತ್ತೆ. ಇದೇ ಥರ ಸ್ವಲ್ಪ ಹೊತ್ತಾಯಿತು. ಫೈನಲಿ ಕಾರ್ನ ರಿವರ್ಸ್ ತೊಗೊಂಡು.
ಸುಸ್ತಾಯ್ತಂತ ಎರಡು ಹೆಜ್ಜೆ ಹಾಕಿಲ್ಲ, ಆಗ್ಲೇ ಸುಸ್ತಾಯ್ತು ಅಂತ.
ವೆಯ್ಟೇ ಇಲ್ವಲ್ಲ ಇದು ಪುಟ್ಟೆ, ವೆಯ್ಟೇ ಇಲ್ಲ.
ತೂಕ ಕಮ್ಮಿ. ಮದ್ವೆ ಚೌಟ್ರಿಗೆ ಬಂದ್ವಿ, ಇನ್ನ ಒಳಗಡೆ ಹೋಗಿಲ್ಲ, ಹೋಗ್ಬೇಕು. ಹಾ ಹೇಳು ಚೆರ್ರಿ.
ಸರಿ ಆಯ್ತು ಆಯ್ತು ಪ್ರೇ.
ಅವನು ರೆಡಿ ಆಗ್ಬಿಟ್ಟ ಹಂಗೆ ಕಾರಲ್ಲಿ.
ನಾನೇ ರಾತ್ರಿ ಬಂದೀನಿ.
ಬಿಸಿಲು ಫುಲ್ಲು ಸೆಕೆ. ಊಟಕ್ಕೆ ಬಂದಿದ್ದೀವಿ.
ನಾನು ರಿವರ್ಸ್ ತೆಗಿತಿದ್ನಲ್ಲ. हाँ गुलशन, चला गया क्या आप लोग? क्या भाई, अभी किधर हो आप?
ಇರು ಒಂದ್ ನಿಮಿಷ ಬಿಡು, ಒಂದ್ ನಿಮಿಷ ತೆಗಿಸ್ಕೊಳ್ಳ ಕೊಡ್ತಾರೆ ಬಿಡು, ಅಲ್ಲೇನೋ ಮಾಡ್ಕೊಂಡು
ಸರಿ ಪಪ್ಪಂಗೆ ಅನ್ನ ಊಟ. ಇದು ತಿನ್ನು, ಇದು ಅಲ್ಲಿ ಸಿಪ್ ತಿನ್ನು, ಇದು ಬಿಡು, ನೀರು ಬಿಡು, ತಿನ್ನು ನೀನು.
ಕಾರ್ನ ಐತೆ.
ಹಾಂ, ಸುಡುತ್ತೆ.
ಫಸ್ಟ್ ಅನ್ನ ತಿನ್ನಿಲ್ಲ ಅಂದ್ರೆ ಎಮ್ಮೆ ಕೊಡಲ್ಲ, ಅನ್ನ ಖಾಲಿ ಮಾಡೋದು.
ಮಾಮಿ ಇಲ್ಲ ಐತಲ್ಲ, ತಗ
ಅಲ್ಲೆಲ್ಲ ಐತೆ, ಪೂಜಾರಿ ಇಲ್ವಲ್ಲ,
ಮಾಡ್ಕೊ. ಎಲ್ಲ ಗಂಧ ಕಡ್ಡಿ ಐತಲ್ಲ,
ಪೂಜಾರಿ ಇಲ್ವಲ್ಲ,
ಇಲ್ಲಿ ಇಟ್ಬಿಡು ಮಾಮಿಗೆ.
ಚೇಂಜ್ ಆಯ್ತಾ?
ಕೈ ಮುಕ್ಕೋ ಸಾಕು, ಅಲ್ಲೇ ಕೈ ಮುಕ್ಕೋ.
ಕೈ ಮುಖ ಇಲ್ಲಿ ಕಾಲ್ಗೆ ಸಣ್ಣ ಮಾಡ್ಕೋ, ಇಲ್ಲಿ ಬರ್ಬೇಕು ಬೇಗ.
ಮುಂದೆ
ಇಲ್ಲಿ ಕಾಲ್ ಸಣ್ಣ ಮಾಡ್ಕೊಳ್ಳೋ, ಸಣ್ಣ ಮಾಡ್ಕೋ.
ಕೈ ಮುಖ ಸರ್ ಮಾಮಿಗೆ. ಗಂಧದ ಕಡ್ಡಿ ಐತೆ, ಹೋಗ್ಬಿಡಲ್ಲಿ.
ಸಣ್ಣ ಮಾಡ್ಕೊಳ್ಳೋ.
ಮಾಡ್ಕೊಂಡ
ದೇವ್ರು ನೋಡಿದ ತಕ್ಷಣ ದುಡ್ಡು ಹಾಕ್ಬೇಕು, ಅರ್ಚಕರು ಮಾತ್ರ ಇಲ್ಲ. ಬೆಂಕಿ ಅಲ್ಲ ಅದು, ಗಂಧದ ಕಡ್ಡಿ. ಹಾಂ.
ಬಾ ಹಿಂದೆ ಬಾ, ಸೀಕತಿ. ಹಾಂ, ಮಾಡು. ಸೀಕತಿ ಕೈಗೆ.
ಸಾಕು ಸಾಕು ಬಾ.
ಬೇಡ ಬಿಡು, ಬರಲ್ಲ ಅದು.
ಹೋಗೋಣ ಬಾ, ಸಾಕು. ಈಗ ಹೋಗೋಣ, ಒಳಗಡೆ ಹೋಗಿದ್ದು ಹೋಗೋಣ ಬಾ, ಬಾಯ್ ಹೇಳ್ಬಿಟ್ಟು ಹೋಗೋಣ, ಟೈಮ್ ಆಯಿತು. ಎಷ್ಟು ಜನ ಟೈಮು?
12.
ಆಗಲೇ 12 ಗಂಟೆ. ಬಾರಮ್ಮ. ಚೆರಿ ಚೆರಿ ಜನ ಕೈಲಿ ಹಿಡ್ಕೊಂಡ. ಹ್ಞೂ, ಸಾಕು ಬಾ. ಅಲ್ಲಿ ಇಡಬಾರ್ದು, ಹಬ್ಬ ಆಗುತ್ತೆ. ಕರ್ಕೊಂಬ ಜನ ಹೇಳ್ಬಿಟ್ಟು ಹೊರಡೋಣ. ಹೇಳ್ಬೇಕಾ?
ಓ, ನಾ ಹೇಳ್ಬಿಟ್ಟಂಗಾರೆ ಇರಂಗ.
ಹ್ಞೂ. ಹೋಗೋಣ ಇರೋ.
ನೋಡಿ ಚೆರಿ ಎಷ್ಟು ಹಠ ಮಾಡ್ತಿದ್ದಾನೆ ಅಂತ ಎಲ್ಲರೂ ನೋಡಿದ್ನಲ್ಲ, ಅವನು ಓಡಾಡಬೇಕು ಇವಾಗ, ಬಿಡ್ತಿಲ್ಲ ನನ್ನನ್ನು ಅಂತ ಹೇಳಿ ಅಳ್ತಿದ್ದಾನೆ. ತಪ್ಪಿಸ್ಕೊಂಬಿಟ್ರೆ ಏನು ಮಾಡೋದು, ಅದಕ್ಕೆ ಅಲ್ಲಿಂದ ಕರ್ಕೊಂಡು ಹೊರಟ್ವಿ. ಸೊ ನಾವು ಬೆಳಗ್ಗೆ ಫಸ್ಟು ಚೌಟ್ರಿಗೆ ಹೋಗಿದ್ವಿ. ಚೌಟ್ರಿಗೆ ಹೋದಾಗ ಅಷ್ಟರಲ್ಲಿ ತಾಳಿ ಎಲ್ಲ ಕಟ್ಟಾಗ್ಬಿಟ್ಟಿತ್ತು. ಸರಿ ಇನ್ನೇನು ದಾರಿಗೆ ನಿಲ್ಲಿಸ್ತಾರೆ, ಅಷ್ಟರಲ್ಲಿ ಹೋಗ್ಬಿಟ್ಟು ಗಿಫ್ಟ್ ತೊಗೊಂಬಂದ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಮತ್ತು ಜನ ಚೆರಿ ಮೂರು ಜನನೂ ಆ ಟೌನಿಗೆ ಹೋದ್ವಿ. ಅಂದರೆ ಶ್ರೀರಂಗಪಟ್ಟಣ ಟೌನಿಗೆ ಹೋದ್ವಿ. ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಆಗುತ್ತೆ ಅಂತ ಆಗಲೇ ಹೇಳಿದ್ನಲ್ಲ, ಗಿಫ್ಟ್ ತರೋಕ್ಕೆ ಅಂತ ಹೋದ್ವಿ. ಆ ಕಡೆಯಿಂದ ಗಿಫ್ಟ್ ತೊಗೊಂಡು ಬರೋ ಅಷ್ಟರಲ್ಲಿ ಏನೋ ದಾರೇನೋ ಹಾಕ್ಬಿಟ್ಟು ರಿಸೆಪ್ಷನ್ಗೆ ರೆಡಿ ಆಗ್ತಾಯಿದ್ರು. ಓಕೆ, ಊಟ ಮಾಡಿಬಿಟ್ಟು ಗಿಫ್ಟೆಲ್ಲ ಕೊಟ್ಬಿಟ್ಟು ರಿಸೆಪ್ಷನ್ ಅಟೆಂಡ್ ಮಾಡೋಣ ಅಂತ ವೆಯ್ಟ್ ಮಾಡಿದ್ವಿ. ಅವ್ರು ಇನ್ನೂ ಲೇಟ್ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ತಾನೆ ಇದ್ದರು. ನಾವೊಂದು ಅರ್ಧ ಗಂಟೆ 1 ಅವರ್ ವೆಯ್ಟ್ ಮಾಡಿದ್ವಿ. ಅವ್ರು ಇನ್ನೂ ಹುಡುಗಿಗೆ ಹುಡುಗಂಗೆ ರೆಡಿ ಮಾಡ್ತಾನೆ ಇದ್ದರು. ಹಾಗೂ ಕೂಡ ನಾನು ರೂಮ್ಗೆ ಹೋಗಿ ಸಪ್ರೇಟ್ ರೂಮ್ ಕೊಟ್ಟಿರ್ತಾರೆ ರೆಡಿ ಆಗೋಕ್ಕೆ, ಅಲ್ಲಿಗೆ ಹೋದೆ. ಬಟ್ ಅವ್ರು ಇನ್ನೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ತಿದ್ರು. ನಾವೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಅವ್ರ ಸಿಸ್ಟರ್ ಇದ್ದರು, ಅವ್ರ ಕೈಲೇ ಗಿಫ್ಟ್ ಕೊಟ್ಬಿಟ್ಟು ನಾವು ಹೊರಡ್ತೀವಿ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಯಾಕೆ ಅಂದರೆ ಅಲ್ಲಿ ತನಕ ಬಂದಿದ್ದೀವಿ ಅಲ್ಲ, ಸೊ ಕೆಲವೊಂದು ಪ್ಲೇಸಸ್ನ ನಾನು ನೋಡೇ ಇಲ್ಲ ಮೈಸೂರಲ್ಲಿ. ಆ ಪ್ಲೇಸಸ್ಗಳನ್ನಾರು ಕವರ್ ಮಾಡಿದಾಗ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಡ್ತೀವಿ ನಾವು, ಟೈಮ್ ಆಗುತ್ತೆ ಅಂತ ಹೇಳಿ ಅವ್ರ ಸಿಸ್ಟರ್ ಕೈಲೇ ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಯಾವ್ಯಾವ ಪ್ಲೇಸಸ್ ಇದೆ ಏನು ಅಂತ ಹೇಳಿ ಕೇಳಿಕೊಂಡು ಅಕ್ಕಪಕ್ಕದಲ್ಲಿ ನೋಡಿಕೊಂಡು ಆಮೇಲೆ ನಾವು ಬೆಂಗ್ಳೂರಿಗೆ ಹೋಗಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ, ಯಾವ್ಯಾವ ಪ್ಲೇಸ್ ನೋಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಇವಾಗ ಜಾನು ಚೆರಿನ ಕರ್ಕೊಂಡು ಬರ್ತಿದ್ದಾರೆ. ನಾನು ಬಿಸಿಲು ಸಿಕ್ಕಾಪಟ್ಟೆ ಇತ್ತು, ಬಂದು ಒಳಗಡೆ ಕುತ್ಕೊಂಡ್ಬಿಟ್ಟೆ. ಅವನೇನೋ ಕೇಳ್ತಾ ಇದ್ದ ಕೊಡ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಈ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳಿ ಬಂದು ಮಾತಾಡ್ತಾ ಕೂತಿದ್ದೀನಿ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಎಲ್ಲೆಲ್ಲಿ ಹೋಗಿದೆ, ಯಾವ ಪ್ಲೇಸ್ನ ನೋಡಿದೆ ಅಂತ ತಿಳಿಸ್ಕೊಡ್ತೀನಿ. ಮದುವೆಗೆ ಹೋಗಿ ಮದುವೆ ಏನು ದಾರೆನೂ ನೋಡಿ, ದಾರೆ ಅಂದರೆ ಹಾಲು ಇದು ಮಾಡ್ತಾರಲ್ಲ ಅದನ್ನು ಮಾಡಿಲ್ಲ, ಮತ್ತು ಮದುವೆನೂ ಅಟೆಂಡ್ ಮಾಡಿಲ್ಲ. ಮಾತಾಡಿಸ್ಕೊಂಡ್ವಿ, ಗಿಫ್ಟ್ ಕೊಟ್ವಿ, ಊಟ ಮಾಡ್ಕೊಂಡ್ವಿ, ರಿಟರ್ನ್ ಬಂದ್ವಿ. ನೆಕ್ಸ್ಟು ಪ್ಲೇಸಸ್ಗಳನ್ನ ಕವರ್ ಮಾಡಿಕೊಂಡು ಬೆಂಗ್ಳೂರಿಗೆ ಹೋಗ್ತೀವಿ. ನೋಡೋಣ, ಟೈಮ್ ಇದ್ದರೆ ಊರಿಗೆ ಹೋಗೋದು, ಇಲ್ಲಾಂದರೆ ಬೆಂಗಳೂರಿಗೆ ಹೋಗ್ತೀವಿ ಅಷ್ಟೇ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ.